ಸಮಸ್ತ ವೈಭವಗಳ ಮಧ್ಯ ನಾವು ಕೂತೇವಿ. ಆದರೆ if my hands are not working, if my eyes are not seeing, if my ears are not hearing, ಏನ್ ಮಾಡೋದದು? If the life itself is not a throbbing in my heart, ಎಲ್ಲ ಅದ, ಏನ್ ಮಾಡೋದದ? ಬೇಕಾದಷ್ಟು ಕೋಟಿ ಕೋಟಿ ಐಶ್ವರ್ಯ ಸುತ್ತಮುತ್ತ ಅದ, ಅದರ ನಡು ಕುಂತ ನನಗ ಕಣ್ಣ ಕಾಣಿಸದಿದ್ರೆ, ಕಿವಿನೇ ಕೇಳಿಸದಿದ್ರೆ, ಕೈಕಾಲ್ನೇ ಅಳಗಾಡದೆ ಇದ್ರೆ, ಹೃದಯನೇ ಬಡಿಯದೆ ಇದ್ರೆ ಸಂಪತ್ತಿಗೇನರ್ಥದ ಇಲ್ಲ. ಮಜಾದಾಗ ಯಾಕದೇವಿ ಅಂದ್ರೆ ಪಾಪ ಇವು ಕೆಲಸ ಮಾಡ್ತಾವಂತ ತಿಳ್ಕೊಂಡು ಮಜಾದಾಗ ದೇವಿ. ಕುಡದು ತಿಂದು ಮಜಾ ಮಾಡ್ಕೊಂತ ಯಾಕದೇವಿ? ಯಾಕದೇವಿ? ಪಾಪ ಏನೂ ಬೇಡದಂಥ ಕೆಲವು ದೇಹದ ಅವಯವಗಳು ಕೆಲಸ ಮಾಡಕ್ ಹತ್ಯಾವ. Heart is not demanding for the holidays. ನಾವು ಮಜಾ ಮಾಡಕ್ ಹತ್ತೇವಿ, ಆದ್ರೆ ನಮ್ಮ ಹೃದಯ ಮಜಾ ಮಾಡಕ್ ಹತ್ತು ಅಂದ್ರೆ ನಮ್ಮ ಗತಿ ಏನಾಗಬೇಡ. ಹೃದಯ ತಣ್ಣಗೆ ಕೆಲಸ ಮಾಡಕ್ ಹತ್ಯದ. ಯಾಕೆ? ನಾವ್ ಹ್ಯಾಂಗೆ ಹೆಜ್ಜೆ ಇಟ್ರು ಸಹಿತ ಇವ ತಪ್ಪದ ಅಂತ ಅದು ತಲೆಗೆ ಹಾಕೊಳ್ಳಾರ್ದೆ, ನಾನಿವನ್ನ ಬದುಕ್ಸೇನಿ, ಇವ ಹೀಗ್ಯಾಕೆ ಬದುಕ್ತಾನ ಅಂತ ತಿಳ್ಕೊಂಡು ಅದು ಒಂದು ವೇಳೆ ವಿರಸ ನಮ್ಮ ಮ್ಯಾಲ ಮಾಡ್ತು ಅಂದ್ರೆ, ಹೃದಯ ವಿರಸ ಮಾಡ್ತು ಅಂದ್ರೆ ಗತಿ ಏನಾಗಬೇಡ ಮನುಷ್ಯಂದು. ನಮಗ ಗೊತ್ತಿಲ್ಲ ಎಂಥ ಅದ್ಭುತ ದೇಹ ಗೊತ್ತಿಲ್ಲ. ಸುಮ್ಮನೆ ಕೈ ಎತ್ತವಂತ ನಾವು ಆನಂದ ಪಡ್ತೇವಿ, ಆದ್ರೆ ಕೈ ಸಾದಾ ಎತ್ತುದಿಲ್ಲ. ಇಷ್ಟು ಎತ್ತಬೇಕಾದ್ರೆ ಎಷ್ಟು ಕಷ್ಟದ. ಪ್ಯಾರಾಲೈಸಿಸ್ ಆಯಿತು ಅಂತ ತಿಳ್ಕೊಳ್ಳಿ, ಒಂದು ಭಾಗಕ್ಕೆ, ನಿಮಗಲ್ಲ ನನಗಾಯ್ತು ಅಂತ ತಿಳ್ಕೊಳ್ಳಿ. ಪ್ಯಾರಾಲೈಸಿಸ್ ಆಯ್ತು. ಪ್ಯಾರಾಲೈಸಿಸ್ ಅಂದ್ರೆ ಏನು? ಅರ್ಧಾಂಗ ವಾಯು ಆತು ಆಯಿತು ಅಂತ ತಿಳ್ಕೊಳ್ಳಿ. ಅಶುಭ ಹಂಗ ಅನಬಾರದು, ಆದರೂ ಆಯಿತು, ನನಗ ಆಯಿತು. ಆ ಬಳಿಕೇನು? ಇಷ್ಟೆಲ್ಲ ಕುಂತು ಮಾತಾಡಕ್ ಬರ್ತದೆ. ಇದ್ದ ಕೈಯ ನಮ್ಮದ ಕೈಯ ನಾವ ಒಳಗದೇವಿ, ಬೇಕಾದಷ್ಟು ಚಲೋ ಅದೇವಿ ಒಳಗ, ಆದ್ರೆ ಏನು ಮಾಡೋದದ? ಒಂದು ಕೈ ಎತ್ತಕ್ಕಾಗೋದಿಲ್ಲ, ಆಗೋದಿಲ್ಲ ಅದು. ಸುಮ್ಮನೆ ಎಲ್ಲಾ ಇಂದ್ರಿಯಗಳ ಕೆಲಸ ಮಾಡ್ತಾವ ಅಂತ ಮಾಡ್ತಾವ ಅಷ್ಟೇ, ಎಲ್ಲ ಆರಾಮದೇವಿ. ಜಗತ್ತಿನಾಗ ನಾವು ರಾಜರಂಗ ತಿರುಗಾಡಕ್ ಹತ್ತೇವಿ. ಯಾಕೆ? ದೇಹ ಕೆಲಸ ಮಾಡಕ್ ಹತ್ಯದ. ಇಂಥ ಕಾರ್ಯಶೀಲವಾದಂಥ ಸುಂದರ ಅಪ್ರತಿಮ ಸಶಕ್ತ ದೇಹವನ್ನ ಭಗವಂತ ಕೊಟ್ಟ ನಮ್ಮನ್ನ ಈ ಭೂಮಂಡಲಕ್ಕೆ ಕಳಿಸಿದ.
ಬರೇ ದೇಹ ಕೊಟ್ಟರು ಆಗ್ತಿರ್ಲಿಲ್ಲ, ಅದರೊಳಗೆ ಒಂದು ಚಲೋ ಮನಸ್ಸಿಟ್ಟ. ಮನಸ್ಸು ಏನಂತ ನಮಗೆ ಗೊತ್ತು ಮಾಡದಷ್ಟು, ಗೊತ್ತಾಗದಷ್ಟು ಸೂಕ್ಷ್ಮ, ಬಹಳ ಸೂಕ್ಷ್ಮ ಮನಸ್ಸ. ನೀವು ಕಣ್ಣು ಮುಚ್ಚಿಕೊಂಡು ನಿಮ್ಮ ಮನಸ್ಸನ್ನ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ರಿ, ಏನು ಕಾಣಿಸ್ತದೆ? ಏನೂ ಕಾಣಿಸೋದಿಲ್ಲ. ಭಾವನೆಗಳು ಕಾಣಿಸ್ತವ, ಆಕೃತಿಗಳು ಕಾಣಿಸ್ತವ, ವಿಚಾರಗಳು ಕಾಣಿಸ್ತವ, ಆದರೆ ಮನಸ್ಸೇ ಕಾಣಿಸೋದಿಲ್ಲ. ಅಷ್ಟು ಸೂಕ್ಷ್ಮ ಮನಸ್ಸ ಇದು. ಎಷ್ಟು ಸೂಕ್ಷ್ಮ ಮನಸ್ಸ ಹುಡುಕಾಡ್ರಿ ನೀವು ಜಗತ್ತಿನಾಗ ಎಲ್ಲರೇ ಒಂದು ಅಷ್ಟು ಸೂಕ್ಷ್ಮ ಒಂದು ವಸ್ತು ಅದ ಅಂತ ಹುಡುಕಾಡಿ ನೋಡಿದರೂ ಸಿಗುವುದಿಲ್ಲ. ಅಂಥ ಅದ್ಭುತ ಮನಸ್ಸ ಎಲ್ಲದ ಅದು? ತಲೆ ಒಡೆದು ನೋಡಿದರೂ ಸಿಗೋದಿಲ್ಲ, ಹೃದಯ ಬಿಚ್ಚಿ ನೋಡಿದರೂ ಸಿಗುವುದಿಲ್ಲ. ಅದು ಇರದಿದ್ರೆ ನಾವು ಇಲ್ಲ. ಅಷ್ಟು ಅದ್ಭುತ ಮನಸ್ಸ ಒಳಗ್ ಕೊಟ್ಟ. ಇನ್ನೇನು ಕೊಡಬೇಕು ಭಗವಂತ ಹೇಳಿ? ನಾವು ಇವೆಲ್ಲ ತಗೊಂಡು ಎದಕ್ಕೋ ಬಡದಾಡಕತ್ತೇವೆ, ಎದಕ್ಕೋ ಬಡದಾಡಕತ್ತೇವಿ. ಇದು ಸಂಪತ್ತಲ್ಲ, ಇದ್ರ ಹೊರಗಿಂದೆಲ್ಲ ಸಂಪತ್ತ ಅಂತ ನಾವು ತಲೆ ಹಾಕೊಂಡು ಬಹಳ ಗದ್ದಲಕ್ಕೆ ಬಿದ್ದೇವಿ. ನಮಗ ಶಾಂತಿ ಯಾಕಾಗ್ಯದ? ಶಾಂತಿ ಯೋಗ ಯಾಕಾಗ್ತಾ ಇಲ್ಲ ಅಂದ್ರೆ ಯಾವುದು ಮಹತ್ವದ್ದೋ ಯಾವುದು ಮಹತ್ವದ್ದ ಅಲ್ಲ, ಇದು ನಮಗ್ ಗೊತ್ತಿಲ್ಲ. ಹೆಣ್ಣು ನಿನ್ನದಲ್ಲ, ಹೊನ್ನು ನಿನ್ನದಲ್ಲ, ಮಣ್ಣು ನಿನ್ನದಲ್ಲ, ಇವ ಮೂರು ಜಗಕ್ಕೆ ಇಕ್ಕಿದ ದೇವರು. ನಿನ್ನದೆಂಬುದು ಜ್ಞಾನರತ್ನ. ಏನು ಸುಂದರ ಹೇಳಿದ. ದೇಹದೊಳಗೆ ಜ್ಞಾನ, ಮನಸ್ಸಿನೊಳಗೆ ಜ್ಞಾನ, ಬುದ್ಧಿಯೊಳಗೆ ಜ್ಞಾನ. ಅದರರು ಇದು ಬುದ್ಧಿ, ಇದು ಮನಸ್ಸು, ಇದು ದೇಹ. ಈ ಅರಿವು ಯುಕ್ತವಾದಂಥ ದೇಹ, ಮನ, ಬುದ್ಧಿ, ಈ these are the great gifts from the God. ಏನು ಕೊಡಬೇಕು ದೇವರು? ಇದಕ್ಕಿಂತ ಭವ್ಯ ವಸ್ತು ಏನದ ಜಗತ್ತಿನೊಳಗಂತ ಕೊಡಬೇಕು? ನಾವು ಮಣ್ಣಿಗಾಗಿ ಇದನ್ನು ಬಳಸುತ್ತೇವೆ, ನಾವು ಹೊನ್ನಿಗಾಗಿ ಇದನ್ನು ಬಳಸುತ್ತೇವೆ, ನಾವಿದನ್ನ ಹೆಣ್ಣಿಗಾಗಿ ಬಳಸುತ್ತೇವೆ. ಆದರೆ ಇದರ ಬೆಲೆನೇ ನಮಗ್ ಗೊತ್ತಾಗಲಿಲ್ಲ. ಇದಕ್ಕಾಗಿ ಜಗತ್ತ, ಜಗತ್ತಿಗಾಗಿ ಇದಲ್ಲ. ಇದನ್ನ ಪೋಷಿಸಬೇಕು ನಾವು. ಹೇಗೆ ಮನಸ್ಸ ಬಂತೋ ಹಾಗೆ ಮನಸ್ಸಿನ ಸ್ವರೂಪ ಪೋಷಿಸಬೇಕಾಗ್ತದೆ. ಇದು ಎರಡನೇದ್ದು ಭಾವನೆಗಳ ಸುಂದರ ಸಾಧನೆ ಮನಸ್ಸ. It is the seat of emotions.
ಆ ಬಳಿಕ ಇನ್ನೊಂದಿಷ್ಟು ಒಳಗೆ ಹೊಕ್ರ ಇನ್ನೊಂದು ಚಲೋ ವಸ್ತು ಕೊಟ್ಟ ದೇವರು. ಅದು ಅಂದ್ರೆ ಏನಂದ್ರ ತಿಳುವಳಿಕೆ ಕೊಟ್ಟ. ತಿಳುವಳಿಕೆ, ನಾನು ಮನುಷ್ಯ, ಇದು ಗಡಿಯಾರ.